ಏನು ನಿಪುಣ್ ನಿನ್ನ ಕ್ವಶನ್ನು?
ಪಿತೃಗಳ ಕಾರ್ಯ ಮಾಡಬೇಕಾದ್ರೆ ನಾವು ಮಾಡೋ ಅಡುಗೆ ತಿಂಡಿಗಳನ್ನು ಅವರೇ ಬಂದು ತಿಂದೋಗ್ತಾರಾ ಅಥವಾ ಹೆಂಗೆ?
ಅದು ಯಾವ ಥರ ಅಂದರೆ, ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ನೆರಳು ಹೆಂಗೆ ಹಿಂದೆ ಇರುತ್ತೆ, ಹಂಗೆ ಪಿತೃಗಳು ಅನ್ನೋದು ಪಿತೃಗಳಿಂದನೇ ನಾವು ಬಂದಿರೋದು. ಅದಕ್ಕೋಸ್ಕರ ಅದು ಯಾವ ಥರ ಇದಾಗುತ್ತೆ ಅಂದರೆ, ಈಗ ಹಿಂದಿನ ದಿವಸ ನಾವು ಏನು ನಾಳೆ ಪಿತೃಕಾರ್ಯ ಮಾಡ್ತೀವಿ ಅಂದರೆ ಇವತ್ತು ನೈಟಿಂದನೇ ಉಪವಾಸ ಇರ್ತೀವಿ.
ಹ್ಞೂ
ಉಪವಾಸ ಇದ್ದು ಬೆಳಗ್ಗೆ ಎದ್ದು ಅದಕ್ಕೇನೆಲ್ಲ ಬೇಕೆಲ್ಲ ಹಿಂದಿನ ದಿವಸನೇ ವ್ಯವಸ್ಥೆ ಮಾಡಿರ್ತೀವಿ. ಬೆಳಗ್ಗೆ ಎದ್ದು ಮಡಿಯಿಂದ ಅದೆಲ್ಲ ವ್ಯವಸ್ಥೆ ಮಾಡಿ ಅಡುಗೆಗಳನ್ನೆಲ್ಲ ಮಾಡಿ, ಆಲ್ರೆಡಿ ನಮ್ಗೆ ಹೊಟ್ಟೆ ತುಂಬ ಹಸಿತಾ ಇರ್ತೈತೆ. ಅಂದರೆ ನಮ್ಮ ಹೊಟ್ಟೆ ಒಳಗಡೆನೆ ಕಾವು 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 ಅಂತ ಇರ್ತೈತೆ. ಆ ಕಾವು ಕಾವು ಅನ್ನೋದನ್ನ ಕಾಗೆಗಳಿಗೆ ಊಟ ಹಾಕೋದು ಅಂತ ಅಲ್ಲ, ನಮ್ಮಲ್ಲಿ ರಾತ್ರಿನೇ ಹಿಂದಿನ ದಿವಸ ರಾತ್ರಿನೇ ಉಪವಾಸ ಇರೋದಕ್ಕೋಸ್ಕರ ಬೆಳಗ್ಗೆ ಯಾವಾಗ ಬೇಗ ಎಲ್ಲ ಅಡುಗೆ ಎಲ್ಲ ಮಾಡಿ, ಯಾಕೆಂದರೆ ತುಂಬ ಕೆಲಸಗಳಿರ್ತೈತೆ, ಅಷ್ಟೊಂದು ಅಡುಗೆಗಳೆಲ್ಲ ಮಾಡೋದು ವೆರೈಟಿ ವೆರೈಟಿ ಅದೆಲ್ಲ.
ಹ್ಞೂ
ಅದಕ್ಕೋಸ್ಕರ ಅದೆಲ್ಲ ಮಾಡಿ ಯಾವಾಗ ನಾವು ಪೂಜೆ ಮಾಡಿ ಧೂಪ ದೀಪ ಎಲ್ಲ ತೋರಿಸಿ ಅವ್ರುಗಳಿಗೆ ಎಡೆ ಹಾಕಿ ಯಾವಾಗ ತಿಂತೀವೋ ನಾವೆಲ್ಲ ಯಾರೆಲ್ಲ ಸಂಬಂಧಿಗಳು ಅಣ್ಣ ತಮ್ಮ ಎಲ್ಲ ನೆಂಟರನ್ನೆಲ್ಲ ಕರೆಸ್ಕೊಂಡಿರ್ತೀವಲ್ಲ, ಬಂಧುಗಳನ್ನೆಲ್ಲ, ಅದೆಲ್ಲ ಕುತ್ಕೊಂಡು ನಾವು ತಿನ್ನಬೇಕಾದ್ರೆ ನಾವೆಲ್ಲ ಸೇರಿ ಇದು ಮಾಡಬೇಕಾದ್ರೆ ಎಲ್ಲ ಮಾತಾಡಿ ಅದು ಇದು ತುಂಬ ಆಯಾಸನೂ ಆಗಿರ್ತೈತೆ.
ಹ್ಞೂ ಹ್ಞೂ
ಯಾವಾಗ ತಿಂತೀವೋ ಅಂತ ನಮ್ಮ ಹೊಟ್ಟೆ ಒಳಗಡೆನೆ ಕಾವು ಕಾವು ಅಂತ ಇರ್ತೈತೆ ನಮ್ಮ ಹೊಟ್ಟೆಗಳೇನೆ. ಯಾಕೆಂದರೆ ಹಿಂದಿನ ದಿವಸನೇ, ಯಾಕೆಂದರೆ ಇದನ್ನು ಮಾಡಬೇಕಾದ್ರೆ ಕಾಫಿ ಕುಡ್ಕೊಂಡು, ಜ್ಯೂಸ್ ಕುಡ್ಕೊಂಡು, ಎಳ್ನೀರು ಕುಡ್ಕೊಂಡು, ಹಾಲು ಕುಡ್ಕೊಂಡು, ಟಿಫನ್ ಮಾಡ್ಕೊಂಡು ಮಾಡುವಂಥ ಕಾರ್ಯ ಅಲ್ಲ ಇದು.
ಹ್ಞೂ
ಇದಕ್ಕೆ ಶ್ರದ್ಧೆ ಅಂದರೆ ಇದನ್ನೇ ಹೇಳೋದು. ಬೇರೆ ಹಬ್ಬ ಹರಿದಿನಗಳು ಅಂದರೆ ಅದು ಇದು ತಿನ್ಕೊಂಡು ಏನೋ ಮಾಡ್ಕೊಂಡು ಮಾಡೋ ಅಂಥದ್ದು, ಇದು ಹಂಗಲ್ಲ. ಇದು ಏನೊಂದು ಅದೆಲ್ಲ ಮಾಡಿ ಅವ್ರಿಗೆ ಎಡೆ ಹಾಕಿ ಆಮೇಲೆ ನಾವು ತಿನ್ನೋದು.
ಹ್ಞೂ
ಅಂದರೆ ಎಡೆ ಹಾಕಿ ಇದೆಲ್ಲ ಮಾಡೋದು ಅಂದರೆ ಅದನ್ನೇ ನಾವೇ ಅದನ್ನು ಸೇವನೆ ಮಾಡೋದು. ಸೇವನೆ ಮಾಡೋದು ಅಂದರೆ ಆವಾಗ ನಮ್ಮ ರೂಪದಲ್ಲೇ ಬರ್ತಾರೆ ಅವರು. ಪಿತೃಗಳು ಅಂತ ಅಂದರೆ ನಮ್ಮ ರೂಪದಲ್ಲೇ ಬರ್ತಾರೆ. ನಮಗೆ ಆ ಅಜ್ಜಿ ತಾತಂದು ಒಬ್ಬೊಬ್ಬರಲ್ಲಿ ಒಂದೊಂದು ತಾಟ್ ಬಂದಿರ್ತೈತೆ. ಅಜ್ಜಿದು ಒಬ್ಬರಲ್ಲಿ, ತಾತಂದು ಒಬ್ಬರಲ್ಲಿ, ಅಪ್ಪಂದು ಒಬ್ಬರಲ್ಲಿ, ಅಮ್ಮಂದೊಬ್ಬರಲ್ಲಿ, ಆ ಥರ. ಹಾಗೆ ಒಬ್ಬೊಬ್ಬರು ಒಂದೊಂದು ತಿಂಡಿನ ವಿಶೇಷವಾಗಿ ಒಂದು ಸಿಪ್ ತಿನ್ನೋದಕ್ಕಿಂತ ಇನ್ನೊಂದು ಸಿಪ್ ಎಕ್ಸ್ಟ್ರಾ ತಿಂತಾರೆ.
ಹ್ಞೂ
ಅದನ್ನು ಯಾವತ್ತೂ ಅವರು ಅದನ್ನು ಎಕ್ಸ್ಪೆಕ್ಟೇಷನು ಅಷ್ಟು ಆಸೆನೇ ಇರಲ್ಲ. ಆ ದಿನದಲ್ಲಿ ಮಾತ್ರ ಆ ಒಂದು ಪದಾರ್ಥನ ಮಾತ್ರ ವಿಶೇಷವಾಗಿ ತಿಂತಾರೆ. ಆ ರೀತಿಯಲ್ಲಿ ಆ ಪದಾರ್ಥಗಳನ್ನ ನಾವೇ ತಿನ್ನೋದು. ಯಾಕೆಂದರೆ ಅವ್ರದ್ದೇ ಅಂಗಗಳನ್ನ ನಾವು ಹಂಚ್ಕೊಂಬಂದಿರ್ತೀವಿ.
ಹ್ಞೂ
ಹಿಂದೆ ಜನ್ಮಗಳಲ್ಲಿ ಅವರುಗಳು ತಾತಂದು ಕೂದಲು, ಅಜ್ಜಿದು ಮೂಗು, ಮುತ್ತಜ್ಜಂದು ಕಾಲು, ಆ ಥರ ಎಲ್ಲ ಒಂದೊಂದು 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 ಅಂಗಗಳನ್ನೇ ನಾವೇ ಹಂಚ್ಕೊಂಬಂದಿರ್ತೀವಿ. ನಾವೇ ಅದನ್ನು ಸ್ವೀಕಾರ ಮಾಡೋದು. ಬರೀ ಕಾಗೆಗಳನ್ನ ಕರೆದು ಎಡೆ ಹಾಕೋದು ಮತ್ತು ಬ್ರಾಹ್ಮಣರನ್ನ ಕರೆದು ಸ್ವಯಂ ಪಾಕ ಕೊಡೋದು ಅನ್ನೋದಲ್ಲ. ಅದನ್ನೆಲ್ಲನೂ ನಮ್ಮ ಖುಷಿಯಿಂದ ಕೊಡೋದದು. ನಮ್ಮ ತಂದೆ ಇದಕ್ಕೋಸ್ಕರ ಕಾರ್ಯ ಮಾಡ್ತಾ ಇರೋದಕ್ಕೋಸ್ಕರ ನೀವು ಬಂದು ಈ ದಾನನ ಸ್ವಯಂ ಪಾಕನ ಸ್ವೀಕಾರ ಮಾಡಿ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಯಾಕೆ ನಾವು ಬ್ರಾಹ್ಮಣರಿಗೇ ಕೊಡಬೇಕು ಇದು ಅಂತ ಅಂದರೆ, ಅವರಲ್ಲಿ ಅನುಷ್ಠಾನ ಇರುತ್ತೆ, ಗಾಯತ್ರಿ ಅನುಷ್ಠಾನ ಇರುತ್ತೆ, ಅವ್ರ ಕೈಯಲ್ಲಿ ಗಾಯತ್ರಿ ಇರ್ತಾಳೆ. ನಾವೇನೇ ಕೊಟ್ಟರು ಅದನ್ನು ಜೀರ್ಣ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗಿರುತ್ತೆ. ಅದಕ್ಕೋಸ್ಕರ ಬ್ರಹ್ಮಜ್ಞಾನ ಇರತಕ್ಕಂಥ ಯೋಗ್ಯ ಬ್ರಾಹ್ಮಣರನ್ನ ಕರೆದು ನಾವು ಈ ಥರ ದಾನಾದಿಗಳನ್ನ ಕೊಟ್ಟಾಗ ನಮಗೆ ನಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಾವು ಬ್ರಾಹ್ಮಣರನ್ನ ಕರೆಸಿ ಸ್ವಯಂ ಪಾಕ, ದಕ್ಷಿಣೆ ಇದೆಲ್ಲ ಕೊಟ್ಟು ಕಳಿಸೋದ್ರಿಂದ ನಮ್ಮ ಪಿತೃಗಳು ಖುಷಿ ಪಡ್ತವೆ. ಮತ್ತು ನಾವು ಯಾವುದೇ ರೀತಿಯಲ್ಲಿ ಅವ್ರಿಗೆ ಆಹಾರ ಕೊಟ್ಟರು, ನೀನು ಕ್ವಶನ್ ಕೇಳ್ಬೋದು, ಅವರು ಸತ್ತೋಗಿರ್ತಾರೆ, ಎಷ್ಟೋ ವರ್ಷಗಳಾಗಿ ರಿಪೀಟ್ ಹುಟ್ಬಿಟ್ಟಿರ್ತಾರೆ, ಅವ್ರಿಗೆ ನಾವು ಕೊಟ್ಟಿದ್ದು ಹೆಂಗೆ ಸೇರ್ತೈತೆ ಅಂತ. ಅವರು ರಿಪೀಟ್ ಹುಟ್ಟಿದ್ರು ಕೂಡ ನಾವು ಶ್ರಾದ್ದ ಮಾಡೋದು ತಪ್ಪು ಅಂತ ಅಲ್ಲ ಅದು. ಅದು ಯಾಕೆ ಅಂತ ಅಂದರೆ, ಅವ್ರು ರಿಪೀಟ್ ಹುಟ್ಟಿದ್ರು ಅವರು ಏನನ ಆಗಿರಲಿ, ಪ್ರಾಣಿ ಪಕ್ಷಿ ಏನೇ ಆಗಿರಲಿ, ಅವ್ರು ಏನೇ ಆಗಿ ಹುಟ್ಟಿದ್ರು ನಾವು ಕೊಡತಕ್ಕಂಥ ಏನು ಪಿಂಡ ಕೊಡ್ತೀವಿ, ಏನಿಲ್ಲಿ ಇದು ಕೊಡ್ತೀವಿ ಅವ್ರಿಗೆ, ಅದು ಅವ್ರಿಗೆ ಇದಾಗಿ ಸೇರುತ್ತೆ. ಅವರು ಹುಲಿ ಆಗಿದರೆ ಮಾಂಸದ ರೂಪದಲ್ಲಿ ಸೇರುತ್ತೆ, ಹಸು ಆಗಿದರೆ ಹುಲ್ಲು ರೂಪದಲ್ಲಿ ಸೇರುತ್ತೆ, ಅವರು ಪಕ್ಷಿ ಆಗಿದರೆ ಕಾಳು ರೂಪದಲ್ಲಿ ಸೇರುತ್ತೆ. ಈ ರೀತಿ ಅದು ಕನ್ವರ್ಟ್ ಆಗುತ್ತೆ. ಆ ಕನ್ವರ್ಟ್ ಆಗೋದು ಅಂತ ಅಂದರೆ ಅದನ್ನೇ ಹೇಳೋದು. ಏನು, ನಾವು ಒಂದು ಇಲ್ಲಿಂದ ನಮ್ಮ ಮೊಬೈಲಲ್ಲಿ ಇಲ್ಲಿಂದ ಕೂತ್ಕೊಂಡೆ ಬೇರೆಯವ್ರ ನಂಬರ್ಗೆ ನಂಬರ್ ಹೊಡೆದ್ಬಿಟ್ಟು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತೀವಿ, ಗೂಗಲ್ ಪೇ, ಫೋನ್ಪೇ ಆ ಥರ. ಹೆಂಗೆ ಹೋಗಿ ಅವರ ಮೊಬೈಲ್ಗೆ ಅಮೌಂಟ್ ಬೀಳುತ್ತೆ, ಆಮೇಲೆ ಅದನ್ನು ಅವರು ವಿತ್ ಡ್ರಾ ಮಾಡಿಕೊಂಡು ಹೆಂಗೆ ಅಲ್ಲೋಗಿ ಏನೋ ಪದಾರ್ಥ ಬೇಕು ಅಂದರೆ ಹಂಗೆ ಸ್ಕ್ಯಾನ್ ಮಾಡಿ ಅವ್ರು ಹೆಂಗೆ ಅದನ್ನು ಪದಾರ್ಥ ತೊಗೊತಾರೆ, ಆ ರೀತಿಯಲ್ಲಿ ಇಲ್ಲಿ ಇವ್ರಿಗೆ ಅದು ಕನ್ವರ್ಟ್ ಆಗುತ್ತೆ. ನಾವಿಲ್ಲಿಂದ ಕೊಟ್ಟಂಥ ಇದು ಅವ್ರು ಕನ್ವರ್ಟ್ ಆಗಿ ಸೇರೇ ಸೇರುತ್ತೆ. ಇದೇ ಈ ಇದರದ ಒಳ ಮರ್ಮ. ಅದಕ್ಕೆ ಯಾಕೆ ನಾವು ಮಾಡಬೇಕು ಏನು ಅಂತ ಕ್ವಶನ್ ಮಾಡಿ ತರ್ಕ ಮಾಡೋದಲ್ಲ ಅದು. ಇದು ಪಿತೃಕಾರ್ಯ ಮಾಡೋ ವಿಧಿವಿಧಾನದ ಸೂತ್ರ ಅಂತ ಹೇಳ್ತೀನಿ.
ಮತ್ತು ಕೋತಿ ಅಥವಾ ಕಾಗೆ ಬಂದ್ಬಿಟ್ಟು ತಿಂದ್ಬಿಟ್ರೆ ಆಮೇಲೆ ನಾವು ತಿನ್ನೋದು ಅಂದರೆ ಅವ್ರು ತಿಂದಿದ್ದಾಗೋಯ್ತು, ನಾವು ಇವಾಗ ಊಟ ಮಾಡೋದಂದರೆ ಅಲ್ಲಿಗೆ ಪಿತೃ ಕಾರ್ಯ ಮುಗೀತು.
ಆ ಥರ ಏನಲ್ಲ. ಅಂದರೆ ಅವ್ರುಗಳಿಗೆ ಈಗ ನೀನೇನಾದರೂ ಹೆಚ್ಚು ಮಾರ್ಕ್ಸ್ ತೆಗೆದಾಗ ನಿನಗೆ ಹೆಂಗೆ ಒಂದು ಚಾಕ್ಲೇಟೋ ಆಟ ಸಾಮಾನೋ ಹೆಂಗೆ ಕೊಡಿಸ್ತೀವಿ, ಆ ರೀತಿಯಲ್ಲಿ ಕಾಗೆಗೆ ಹಾಕೋದಿರ್ಬೋದು, ಹಸುಗಿಡ್ಬೋದಿರ್ಬೋದು, ಈ ಥರ ಎಲ್ಲ ಬರೋದು. ಅದೇ ರೂಪದಲ್ಲಿ ಬಂದವು ಅಂತ ಅನ್ನೋದಲ್ಲ, ಅದೇ ರೂಪದಲ್ಲಿ ನಮ್ಮಲ್ಲೇ ಬಂದಿರ್ತಾರೆ ಅವರು, ಬಂದು ಅವುಗಳನ್ನ ಸ್ವೀಕಾರ ಮಾಡಿ ನಮಗೆ ಇದಾಗುತ್ತೆ. ಈ ರೀತಿ ಅದ್ರ ರಿಸಲ್ಟ್ ಬರೋದು. ಓಕೆನಾ? ನಿನ್ನ ಡೌಟ್ ಕ್ಲಿಯರಾ?
ಹ್ಞೂ ಹ್ಞೂ.
ಓಕೆ, ನಮಸ್ತೆ ಹೇಳ್ಬಿಡು.
ನಮಸ್ತೆ.